ಚಾನೆಲ್ ಇಂದ ಕರೆ ಮಾಡ್ತಾ ಇದ್ದೀವಿ. ಏಕಾಏಕಿ ಇವತ್ತು ಪುರಸಭೆಯಿಂದ ಗೋಪಾಲನಗರ ಬಡಾವಣೆಯನ್ನ ತೆರವು ಮಾಡಿದಿರಲ್ಲ ವಿತೌಟ್ ನೋಟಿಸ್, ಹೇಗೆ?
ಮೇಡಮ್ ಇಲ್ಲ ಮೇಡಮ್, ಜಿಲ್ಲಾಧಿಕಾರಿಗಳ ಆದೇಶ ಮತ್ತು ಮಾನ್ಯ ಶಾಸಕರ ಆದೇಶ.
ಜಿಲ್ಲಾಧಿಕಾರಿಗಳ ಆದೇಶನ ಮತ್ತೆ ಸಚಿವರ ಆದೇಶದ ಮೇರೆಗೆ ಅಂತ ಹೇಳಿದೀರಾ?
ಹೌದು, ಅದೇ ಸಚಿವರ ಆದೇಶದ ಮೇರೆಗೆ ಕೆಡಿಪಿ ಮೀಟಿಂಗ್ ಅಲ್ಲಿ ಸಚಿವ
ಸಚಿವರ ಆದೇಶದ ಮೇರೆಗ ಇಲ್ಲ ಡಿಸಿ ಆದೇಶದ ಮೇರೆಗ ಸರ್? ಮೇಡಮ್, ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತೆರವು ಮಾಡಿದ್ರಾ ಅಥವಾ ಸಚಿವರ ಆದೇಶದ ಮೇರೆಗೆ ತೆರವು ಮಾಡಿದ್ರಾ?
ಇಬ್ರು ಮೇಡಮ್, ಇಬ್ರು ಕೆಡಿಪಿ ಮೀಟಿಂಗ್ ಅಲ್ಲಿ ಸಚಿವರ ಆದೇಶ ಆಗಿತ್ತು.
ಓಕೆ
ಅದನ್ನ ಇಂಪ್ಲಿಮೆಂಟ್ ಮಾಡಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತೆ ಆದೇಶ ಮಾಡಿದ್ರು.
ಓಕೆ, ಈಗ ಅಷ್ಟು ತರಾತುರಿಯಲ್ಲಿ ಬೆಳಗಿನ ಜಾವ ತೆರವು ಮಾಡುವಂತಹ
ತರಾತುರಿ ಏನಿಲ್ಲ ಮೇಡಮ್, ಅವ್ರು 4-5 ತಿಂಗಳಿಂದ ಹಾಕೊಂಡಿದ್ದಾರೆ, ಅದು ಎಲ್ಲರ ಗಮನಕ್ಕೂ ಹೋಗಿತ್ತು.
ಅಲ್ಲಲ್ಲ
ತರಾತುರಿ ಏನ್ ಮಾಡಿದಿಲ್ಲ ನಾವು.
ಅಲ್ಲಲ್ಲ, ತರಾತುರಿ ಅಂದ್ರೆ 4 ಗಂಟೆ ಜಾವಕ್ಕೆ ಹೋಗಿ ಮಾಡುವಂತದ್ದು ಏನಿತ್ತು?
ಇಲ್ಲ ಇಲ್ಲ, 6 ಗಂಟೆಲಿ ಮಾಡಿದ್ದು, 8 ಗಂಟೆಗೆ.
8 ಗಂಟೆಗೆ ಮಾಡಿದ್ರ?
ಸಾಮಾನ್ಯ ಕಾರ್ಯಾಚರಣೆ ಬೆಳಗಿನತ್ತೆ ಮಾಡೋದು.
ಅಲ್ಲಲ್ಲ, ಪೊಲೀಸರು 4 ಗಂಟೆಗೆ ಹೋಗಿ ಅಲ್ಲಿ ಸರ್ಪಗಾವಲು ಇರ್ತಾರೆ, ನೀವು ಹೋಗಿ ಕಾರ್ಯಾಚರಣೆ ಮಾಡ್ರು, ನೀವು ನೋಟಿಸ್ ಯಾಕೆ ಕೊಟ್ಟಿಲ್ಲ?
ಮೇಡಮ್, ಯಾರಿಗ್ ನೋಟಿಸ್ ಕೊಡ್ಬೇಕು?
ಈಗ ಅದು ಸರ್ಕಾರದ ಜಾಗನ, ಅದಕ್ಕೆ ದಾಖಲೆಗಳಿದೆಯಾ?
ಹೌದು ಮೇಡಮ್, ಇದೆ, ನಮ್ಮ ಹತ್ರ ಇದೆ.
ಮತ್ತೆ ಗ್ರಾಮಸ್ಥರಿಗೆ ಬೇರೆ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀರಾ?
ಪುರಸಭೆ ಸತ್ತು ಇಲ್ಲ ಮೇಡಮ್, ಅದು ಖಾಲಿ ಜಾಗದಲ್ಲಿ ಅವ್ರು ಬಂದು ಸುಮ್ಮನೆ ಸೆಟ್ ಹಾಕೊಂಡಿದ್ರು, ಅದು ಅವ್ರದ್ದೇ ಅನ್ಲಿಕ್ಕೆ ಏನು ದಾಖಲೆ ಇಲ್ಲ.
ಮತ್ತೆ ಇನ್ನೊಂದೇನು ಅಂದ್ರೆ 40-50 ವರ್ಷದಿಂದನೂ ಎನ್ ರಾಚಯ್ಯ ಅವರ
ಒಂದ್ ಅಲ್ಲಿಲ್ಲ ಮೇಡಮ್, ಅಲ್ಲಿರ್ಲಿಲ್ಲ, ಅದು ಖಾಲಿ ಜಾಗ, ಖಾಲಿ ಜಾಗ ಫೀಲ್ಡ್ ಇತ್ತದು.
ಸ್ವಲ್ಪ ದಿನದ ಹಿಂದೆ ನೀವೇ ಹೇಳಿರ್ತೀರಾ, ಇದು ನಿಮ್ಮ ಜಾಗ, ನಿಮಗೆ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತೀವಿ ನಾವು ಅಂತ.
ಇವಾಗ ಇತ್ತೀಚೆ ಹಾ
ಖುದ್ದಾಗಿ ಸ್ವಲ್ಪ ದಿನಗಳ ಹಿಂದೆ ನೀವೇ ಅಲ್ಲಿನ ಜನರಿಗೆ ನಿಮ್ಮ ಜಾಗ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿರ್ತೀರಾ. ಇವತ್ತು ಸರ್ಕಾರದ ಜಾಗ ಅಂತ ಹೇಳ್ತೀರಾ.
ಮೇಡಮ್, ನೀರು ಸ್ವಂತ ಇಲ್ಲ. ಹೌದು ಮೇಡಮ್, ಸರ್ಕಾರಿ ಜಾಗನೇ ಅದು. ನಾವು ನೀರ್ ಕೊಟ್ಟಿರೋದು ಅವ್ರ ಜಾಗಕ್ಕಲ್ಲ, ನಾನು ಪಬ್ಲಿಕ್ ಆಗಿ ರೋಡಲ್ಲಿ ಹಾಕ್ಸಿದ್ದೀನಿ, ಸಾರ್ವಜನಿಕರ ಅನುಕೂಲಕ್ಕಾಗಿ.
ದೇವಸ್ಥಾನಕ್ಕೂ ಕೂಡ ನೀವೇ ಫಂಡ್ ಕೊಟ್ಟು ಕ್ಲೀನ್ ಮಾಡಿಸಿ ಹಬ್ಬಗಳೆಲ್ಲ ಮಾಡ್ತಿದ್ರಿ ಇಷ್ಟು ವರ್ಷ.
ಮೇಡಮ್, ಅದ್ ಎಲ್ಲದಕ್ಕೂ ಮಾಡ್ತೀವಿ. ಹಾವು ಅಲ್ಲಿ ಸೇರುತ್ತೆ ಅಂತ ಪುರಸಭೆ ಇರೋದೇ ಕ್ಲೀನ್ ಮಾಡ್ಲಿಕ್ಕೆ.
ಓಕೆ
ನಾವು ಯಾವ್ದೇ ಹಬ್ಬ ಹರಿದಿನಾದ್ರೂ ಇಡೀ ಊರಲ್ಲಿ ಎಷ್ಟು ಏರಿಯಾ ಇದ್ರೂ ಅಷ್ಟು ಏರಿಯಾನು ಕ್ಲೀನ್ ಮಾಡಿಸ್ತೀವಿ.
ಓಕೆ.
ನಮ್ಮ ಪೌರ ಕಾರ್ಮಿಕರನ್ನ ಬಿಟ್ಟು not only ಅದೇ ಪ್ಲೇಸ್, ನಾವ್ ಅದೇ ಜಾಗಕ್ಕೆ ಅಂತ ಏನಿಲ್ಲ, ಎಲ್ಲಾ ಜಾಗಕ್ಕೂ ನಾವು ಕ್ಲೀನ್ ಮಾಡಿಸ್ಕೊಡ್ತೀವಿ.
ಈಗ ಏಕಾಏಕಿ ಆ ತೆರವಾಗಿರೋದ್ರಿಂದ ಜನ ಎಲ್ಲಿ ಹೋಗ್ಬೇಕೀಗ, ಎಲ್ಲಿ ಜೀವನ ಮಾಡ್ಬೇಕು?
ಮೇಡಮ್, ಅವ್ರ ಮನೇಲಿ ವಾಸ ಇರ್ಲಿಲ್ಲ,
ಮನೇಲಿ ವಾಸ ಇರ್ಲಿಲ್ವಾ?
ಇರ್ಲಿಲ್ಲ, ಇಲ್ಲ ಸೆಡ್ ಹಾಕೊಂಡಿದ್ರು ಅಲ್ಲಲ್ಲಲ್ಲಲ್ಲೇ.
ಆ ಗುಡಿಸಲುಗಳೆಲ್ಲ ಸುಮ್ನೆ ಹಾಕಿದ್ರ ಹಾಗಾದ್ರೆ?
ಹೌದು ಹೌದು, ಸುಮ್ನೆ ಗರಿಗಳನ್ನ ಹಾಕಿ ಹಾಕಿ ಹಾಕಿದ್ರು ಅಷ್ಟೇ, ಯಾರು ವಾಸ ಇರ್ಲಿಲ್ಲ.
ಮತ್ತೆ ಅವ್ರು ವಾಸ ಮಾಡ್ಲಿಕ್ಕೆ ಪರ್ಯಾಯ ಜಾಗ ಇದೆಯಾ ಅಲ್ಲಿ?
ಅವ್ರು ಸ್ವಂತ ಮನೆಗಳಲ್ಲಿ ಇದ್ದಾರೆ ಮೇಡಮ್, ಅವರು ಎಷ್ಟೋ ಜಾಗ.
ಅಲ್ಲ ಯಾರು ಅಲ್ಲಿ ಫಸ್ಟ್ ಆಫ್ ಆಲ್ ಅಲ್ಲಿ ಗ್ರಾಮಸ್ಥರನ್ನ ನಾವ್ ಇಷ್ಟೊತ್ತು ಮಾತಾಡ್ಸಿದೀವಿ, ನಾವಿದ್ದಿದ್ದ ಗುಡಿಸಲುಗಳಲ್ಲಿ ಎದ್ದೇಳಿಸಿ ನಮ್ಮನ್ನ ಆಚೆ ಕಳ್ಸಿ ತೆರವು ಮಾಡಿದ್ದಾರೆ ಅಂತ.
ಇಲ್ಲ ಇಲ್ಲ ಮೇಡಮ್, ಅಲ್ಲಿ ವಾಸನೇ ಇರ್ಲಿಲ್ಲ. ಅದನ್ನೆಲ್ಲ ಒಂದು ಮಾಡಿ ಮಾನ್ಯ ಸಚಿವರ ಗಮನಕ್ಕೆ ತಂದು, ಡಿಸಿ ಗಮನಕ್ಕೆ ತಂದುನೇ ಮಾಡಿದ್ದು. ಅದು ಅವರ ಆದೇಶದ ಮೇಲೆ. ಏಕಾಏಕಿ ಮುಖ್ಯಾಧಿಕಾರಿಗಳಿಗೆ ಪವರ್ ಇಲ್ಲ.
ಜೊತೆಗೆ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ ಮೇಡಮ್, ಖುದ್ದು ನೀವೇ ಭೇಟಿ ಕೊಟ್ಟಿದ್ದೀರಾ, ಅಲ್ಲಿನ ಜನರು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಜೊತೆಗೆ ನಿಮ್ಮ ಹತ್ರ ಪ್ರಶ್ನೆ ಮಾಡಕ್ ಬಂದಾಗ ಪೊಲೀಸರು ವಶದಲ್ಲಿದ್ದಾರೆ. ಅದನ್ನ ಮುಖ್ಯಾಧಿಕಾರಿಯಾಗಿ ನೀವು ತಾನೇ ಸಾಲ್ವ್ ಮಾಡ್ಬೇಕು.
ನಾನು
ವಾಹಿನಿ ಜೊತೆ ಪುರಸಭೆ ಮುಖ್ಯಾಧಿಕಾರಿ ವಸಂತ ಕುಮಾರಿ ಮಾತನಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಕೇಳಿದ್ದಕ್ಕೆ ಒಂದಷ್ಟು ರಿಯಾಕ್ಷನ್ ಕೊಟ್ಟಿದ್ದಾರೆ ಅವರು. ಜಿಲ್ಲಾಧಿಕಾರಿ ಹಾಗೂ ಸಚಿವ HC Mahadevappa ಅವರ ಸೂಚನೆ ಮೇರೆಗೆ ನಾವಿವತ್ತು ತೆರವು ಕಾರ್ಯಾಚರಣೆಯನ್ನ ಮಾಡಿದೀವಿ. ಸಚಿವನ ಸೂಚನೆ ಮೇರೆಗೆ ತೆರವು ಕಾರ್ಯಾಚರಣೆ ನಡೆದಿದೆ. ಒತ್ತುವರಿ ಮಾಡಿದ್ರೆ ದೇವಸ್ಥಾನ ಆದ್ರೂ ನಾವು ತೆರವು ಮಾಡ್ತೀವಿ. ಈಡನ್ಸ್ ನ್ಯೂಸ್ಗೆ ಪುರಸಭೆ ಮುಖ್ಯಾಧಿಕಾರಿ ವಸಂತ ಕುಮಾರಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಾನು ಅಂದ್ರೆ ತರಾತುರಿಯಲ್ಲಿ ಯಾಕೆ ಮಾಡಿದ್ರಿ ಅಂತ ಕೇಳಿದ್ದಕ್ಕೂ ಅವ್ರು ಹೇಳಿದ್ರು, ಇಲ್ಲ 6 ಗಂಟೆಗೆ ಹೋಗಿ ನಾವು 8 ಗಂಟೆ ಆ ಸಮಯದಲ್ಲಿ ತೆರವು ಕಾರ್ಯಾಚರಣೆಯನ್ನ ಮಾಡಿದೀವಿ ಅಂತ. ಜೊತೆಗೆ ಈಗ ನಾವು ಇದಕ್ಕೂ ಮುಂಚೆ ಒಂದಷ್ಟು ವಿಷಲ್ಸ್ ಗಳನ್ನ ತೋರಿಸ್ತಾ ಇದ್ದೋ, ಅಂದ್ರೆ ಪೊಲೀಸರ ಸರ್ಪಗಾವಲಿನ ಜೊತೆಗೆ ಅಲ್ಲಿ ಕಾರ್ಯಾಚರಣೆ ನಡೆದಿದೆ. ಅದಾದ್ಮೇಲೆ ಯಾವುದೇ ತೆರವು ಕಾರ್ಯಾಚರಣೆ ಇದ್ರು ಅದನ್ನ ನಾವು ಬೆಳಗಿನ ಜಾವನೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಓಕೆ, ಇದೆಲ್ಲವನ್ನ ಮೀರಿ ಈಗ ನಮಗ್ ಕಾಡ್ತಾ ಇರುವ ಪ್ರಶ್ನೆ, ಆ ಜನರಿಗೆ ಪರ್ಯಾಯ ವ್ಯವಸ್ಥೆ ಏನು ಅಂತ. ಆದ್ರೆ ಅಲ್ಲಿ ಗುಡಿಸ್ಲಿತ್ತಲ್ಲ, ಆ ಗುಡಿಸಲುಗಳಲ್ಲಿ ಅವರು ವಾಸ ಮಾಡ್ತಿರ್ಲಿಲ್ಲ, ಸುಮ್ನೆ ಗುಡಿಸಲುಗಳನ್ನ ಹಾಕಿದ್ದಾರೆ ಅಂತ ಒಂದು ಹೇಳ್ತಾರ ಅವರು. ಸುಮ್ನೆ ಗುಡಿಸಲುಗಳನ್ನ ಯಾಕೆ ಹಾಕ್ತಾರೆ? ಆ ಜನರು ಹೇಳ್ತಿರೋದೇನು, ನಮ್ಗಿರೋದೇ ಸ್ವಲ್ಪ ಸ್ವಲ್ಪ ಜಾಗ, ಒಂದ್ ಇಬ್ರು ಮಲ್ಕೊಂಡ್ರೆ ಮೂರನೇ ವ್ಯಕ್ತಿ ಮಲ್ಕೊಳಕ್ ಜಾಗ ಇರೋದಿಲ್ಲ. ಊರಿಂದ ಏನಾದ್ರೂ ನೆಂಟ್ರು ಬಂದ್ರೆ, ಸಂಬಂಧಿಕರು ಬಂದ್ರೆ ಅವ್ರು ಒಳಗಡೆ ಮಲ್ಕೊಂಡ್ರೆ ನಾವ್ ಆಚೆ ಮಲ್ಕೋಬೇಕಾಗತ್ತೆ. ಈ ಪರಿಸ್ಥಿತಿ ನಮ್ಗಿರುವಂತದ್ದು.